ರಾಜವರ್ಧನ, ರಣರಂಗದಲ್ಲಿ ರಾವಣನ ದರ್ಬಾರ ನಡೆಸುತ್ತಾ ಇಲ್ಲಿಯವರೆಗೆ ಸೂಕ್ತ ಎತ್ತುಗಳ ಹೆಣ ಕರೆದು ಕಾಯುತ್ತಿರುವ ಈ ಸಮಾಜದಲ್ಲಿ ನೀನು ಹೆಣ ಕಾಯುತ್ತಿರುವ ಈ ಚಕ್ರವರ್ತಿ ಕಣ್ಣಿಟ್ಟ ಆ ನಿಧಿಯ ಮೇಲೆ ಕಣ್ಣು ಹಾಕಿ ನಿನ್ನಾಟದ ಪ್ರಥಮ ಹೆಜ್ಜೆ ಇಟ್ಟಿರುವೆಯ ಮಗನೇ. ರಾಜವರ್ಧನ, ಕೋಟ್ಯಾಧಿಪತಿ ಕೋಟಿಗಟ್ಟಲೆ ಬೆಲೆ ಬಾಳುವ ಆ ಅಮೂಲ್ಯ ನಿಧಿಗಾಗಿ ಬಂದಿದೆ ಈ ಹಸಿದ ಹೆಪ್ಪುಲಿ. ಆ ನಿಧಿಯ ವಿಷಯದಲ್ಲಿ ತಲೆ ಹಾಕಿದರೆ ನಿನ್ನ ರುಂಡ ಚೆಂಡಾಡಿ ಕಾಲ್ ಚೆಂಡಿನಂತೆ ಆಟ ಆಡುವುದೇ ಇವನ ಕಾಯಕ. ಆ ಆಸ್ತಿಯ ವಿಚಾರದಲ್ಲಿ ಸೈಡ್ ಅಂತ ಸೈಡ್ ಆದರೆ ನಿನಗೆ ಉಳಿಗಾಲ, ಇಲ್ಲವಾದರೆ ತಪ್ಪದು ಮಗನೇ ಅಳಿಗಾಲ. ಯಾಕೆಂದರೆ ಈ ಚಕ್ರವರ್ತಿ ನುಂಗಲು ಬಾಯಿ ತೆಗೆದರೆ ಬೆಟ್ಟದ ಹುಲಿ, ಕದನಕ್ಕೆ ಕಾಲು ಕೆದರಿದರೆ ಕಾಲು ಕೆದರಿದ ಹುಲಿ. ಈ ಸಮಾಜದಲ್ಲಿ ಬೇಡಿದ್ದನ್ನು ಕೊಡುವವರಿಗೆ ದೇವರೆನ್ನುತ್ತಾರೆ, ಬಯಸಿದ್ದನ್ನು ಕಿತ್ತುಕೊಂಡವರಿಗೆ ರಾಕ್ಷಸ ಎನ್ನುತ್ತಾರೆ. ಅಂತಹ ರಾಕ್ಷಸನ ಜೊತೆ ಕದನಕ್ಕೆ ಇಳಿದಿರುವ ನಿನ್ನ ಕತೆ ಮುಂದಿನ ಸನ್ನಿವೇಶದಲ್ಲಿ ನೋಡುವ ಪ್ರೇಕ್ಷಕರಿಗೆ ಅರ್ಥ ಮಾಡಿಸುತ್ತೇನೆ. That is Chakravarti.
ಮಾವ, ಹೇಗಿದ್ದೀರಾ? ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಕಾಣುತ್ತಿದೆಯಾ?
ಅರ್ಜುನ, ನನ್ನ ಬಾಳಿನ ಭಾಗ್ಯ ದೇವತೆಯಾದ ನಿನ್ನ ಅಕ್ಕ ಅನ್ನ ಜೋಡಿಯ ಜೀವ ಹೋಗಿದ್ದರು ಅದು ಎಷ್ಟು ಚಲೋ ಇರ್ತಿತ್ತು. ಈ ಜೀವ ಇದ್ದರೇನಪ್ಪ, ಹೋದರೇನು?
ಮಾವ, ಹಾಗೆಲ್ಲ ಮಾತನಾಡಬೇಡಿ, ಆಯಾಸ ಮಾಡಿಕೊಳ್ಳಬೇಡಿ. ಪರಶುರಾಮ್, ನೀನು ನನ್ನ ಜೊತೆ ಸ್ಟೇಷನ್ಗೆ ಬರಬೇಕು.
ಯಾಕೆ ಅರ್ಜುನ?
ಪರಶುರಾಮ್, ನಾನು ನಿಮ್ಮ ಮನೆಯ ಅರ್ಜುನನಾಗಿ ಬಂದಿಲ್ಲ, ಕರ್ತವ್ಯ ಪರಿಪಾಲನೆ ಮಾಡುವ ಇನ್ಸ್ಪೆಕ್ಟರ್ ಅರ್ಜುನನಾಗಿ ಬಂದಿದ್ದೇನೆ.
ಸರ್, ಅದು
ಅರ್ಜುನ, ಸಾರಿ ಸರ್, ಏಕೆ ನನ್ನ ತಮ್ಮನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೊರಟಿದ್ದೀರಾ?
ನೋಡಿ ಮಿಸ್ಟರ್ ಸತ್ಯದೇವರೇ, ನಿಮ್ಮ ಹೆಂಡತಿ I mean ಸುಶೀಲಾಳನ್ನು ಕೊಲೆ ಮಾಡಿದ್ದು ಈ ನಿನ್ನ ತಮ್ಮ. ಅದಕ್ಕಾಗಿ ಅವನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ.
ನೋ, ನಾನು ನನ್ನ ತಾಯಿಯನ್ನು ಕೊಲೆ ಮಾಡಿಲ್ಲ.
ಸರ್, ಯಾರು ಹೇಳಿದ್ರು ಸರ್ ನನ್ನ ಸುಶೀಲನ ನನ್ನ ತಮ್ಮ ಕೊಲೆ ಮಾಡಿದನಂತ? ನಾನೇ ಪ್ರತ್ಯಕ್ಷನಾಗಿದ್ದೇನಲ್ಲ, ಅದಕ್ಕೆಲ್ಲ ರಾಜವರ್ಧನಂತ ಸಾಕ್ಷಿ ಕೊಟ್ಟರು. ನನ್ನ ತಮ್ಮನೇ ಅಂತ ಹೇಳಿದ್ರು ಯಾರು ಸರ್, ಯಾರು?
ನೋಡಿ ಮಿಸ್ಟರ್ ಸತ್ಯ ದೇವರವರೇ, ನಿಮ್ಮ ಹೇಳಿಕೆ ಸೇಡಿನ ಹೇಳಿಕೆಯಾಗಿದೆ. ನಿಮಗೂ ಅವರಿಗೂ ಮೊದಲೇ ಆಸ್ತಿ ವ್ಯಾಜ್ಯ ನಡೆಯುತ್ತಿರೋದ್ರಿಂದ ನಿನ್ನ ತಮ್ಮ ಮಾಡಿದ ಎಲ್ಲ ಅನಾಹುತಗಳನ್ನು ನೀವು ಅವರ ಮೇಲೆ ಕತೆ ಕಟ್ಟುತ್ತಿದ್ದೀರಿ ಅಂತ ನಮ್ಮ ಪೊಲೀಸ್ ಇಲಾಖೆ ಅನುಮಾನ ಪಟ್ಟಿದೆ. ಅಷ್ಟೇ ಅಲ್ಲ, ಮೊದಲಿನಿಂದಲೂ ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿಗೆ ಅಕ್ರಮ ಸಂಬಂಧವಿತ್ತು. ಅದು ನಿನಗೆ ಈಗ ಗೊತ್ತಾಯ್ತು ಅಂತ ಸಿಟ್ಟಿನ ಬರದಲ್ಲಿ ನಿನ್ನ ತಮ್ಮ ನಿನ್ನ ತಲೆಗೆ ಹೊಡೆದ. ನೀನು ಸತ್ತು ಹೋಗಿದ್ದೀಯಾ ಅಂತ ತಿಳಿದು ನಿನ್ನ ಹೆಂಡತಿ ಅವನ ಮೇಲೆ ತಿರುಗಿ ಬಿದ್ದಾಗ ಎಲ್ಲಿ ಇವಳಿಂದ ನನಗೆ ಶಿಕ್ಷೆಯಾಗುತ್ತದೆ ಎಂದು ತಿಳಿದು ಅವಳನ್ನು ಕೊಲೆ ಮಾಡಿದ್ದಾನೆ. ಅದೃಷ್ಟವಶಾತ್ ನೀನು ಬದುಕು ಬಿಟ್ಟೆ. ನಿನ್ನ ಮೇಲೆ ಹಲ್ಲೆಯಾಗುವುದಕ್ಕೂ ಮುಂಚೆ, ನಿನ್ನ ಹೆಂಡತಿಯ ಕೊಲೆಯಾಗುವುದಕ್ಕೂ ಮೊದಲು ನಿನ್ನ ಹೆಂಡತಿ ಇವನ ಜೊತೆ ಸುಖ ಪಟ್ಟಿದ್ದಾಳೆ, I mean ಸಂಭೋಗ ಮಾಡಿದ್ದಾಳೆ. ನಾನು ಇಷ್ಟೊತ್ತು ಎಲ್ಲ ಹೇಳಿದ್ದಕ್ಕೆ ಸಾಕ್ಷಿಯಂತೆ ಮೆಡಿಕಲ್ ರಿಪೋರ್ಟ್ ಅಲ್ಲಿ ಏನೇನು ನಡೆಯುತ್ತಿದೆ ಎಂದು ಇಲ್ಲಿದೆ ನೋಡಿ. ಅಲ್ಲಿ ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿ ಮುದ್ದಾಡುತ್ತಿರುವುದು ಮತ್ತು ಕೊಲೆ ನಡೆದಿರುವ ಜಾಗದಲ್ಲಿ ನಿನ್ನ ತಮ್ಮ ಇರುವುದು.
ಇಂಥ ಹತ್ತಾರು ಹಲವಾರು ಸಾಕ್ಷಿಗಳನ್ನು ಯಾರೋ ಅಪರಿಚಿತರು ನಮ್ಮ ಹೈಯರ್ ಆಫೀಸರ್ಗೆ ತಂದು ನೀಡಿದ್ದಾರೆ. ಅದಕ್ಕೆ ಈಗ ನಾನು ನಿನ್ನ ತಮ್ಮನನ್ನು ಬಂಧಿಸಲೇಬೇಕು.
ಇಲ್ಲ ಇಲ್ಲ ಇಲ್ಲ, ಇದು ಯಾರ ಕತೆ ಕಟ್ಟಿ ನಡೆಸುತ್ತಿರುವ ಪಿತೂರಿ.
ನನ್ನ ಅತ್ತಿಗೆಯಲ್ಲಿ ಹೆತ್ತಮ್ಮನನ್ನ ಕಾಣುತ್ತಿದ್ದ ನಾನು ಇಂತಹ ಕೆಲಸ ಮಾಡಿರುವೆನೆಂದರೆ ನಂಬುವಿರಾ ಸರ್? ಕಟ್ಟು ಕಥೆಯನ್ನು ನಂಬುವ ಮೊದಲು 20 ವರ್ಷಗಳ ಕಾಲ ಕೂಡಿ ಆಡಿದವನ ಬಗ್ಗೆ ಆಲೋಚಿಸುವ ತಾಳ್ಮೆ ನಿನಗಿಲ್ಲವೇ?
ನೋಡಿ ಪರಶುರಾಮ್, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿಗಳೇ ಮುಖ್ಯ. ಸಾಕ್ಷಿಗಳೆಲ್ಲ ನಿಮ್ಮ ವಿರುದ್ಧ ಇರುವಾಗ ನಾನೇನು ಮಾಡೋದಕ್ಕೂ ಆಗುವುದಿಲ್ಲ.
ಅಂದರೆ ಕೊಲೆ ಆದ ಒಂದು ವಾರವಾದರೂ ಕಾದು ಕೂತಿದ್ದೇನೋ ಅರ್ಜುನ?
ಇಲ್ಲ, ಕೊಲೆಯಾದ ಮರುಕ್ಷಣವೇ ಈ ಸಾಕ್ಷಿಗಳೆಲ್ಲ ನನ್ನ ಕೈ ಸೇರಿದ್ದವು. ನಿಮ್ಮ ಹೆಂಡತಿ, I mean ಸುಶೀಲಾಳು ಸತ್ತ ದುಃಖ ಮತ್ತೆ ನೀವು ಆಸ್ಪತ್ರೆಯಲ್ಲಿರುವಾಗ ನಿಮ್ಮನ್ನು ನೋಡಿಕೊಳ್ಳುವುದಕ್ಕೂ ಯಾರೂ ಇರುವುದಿಲ್ಲ. ಪರಿಸ್ಥಿತಿ ಸುಧಾರಿಸಲಿ ಅಂತ ನಾನೇ ಮಾನವೀಯತೆ ದೃಷ್ಟಿಯಿಂದ ಸುಮ್ಮನಿದ್ದೆ. ಆದರೆ ನನಗೀಗ ಹೈಯರ್ ಆಫೀಸರಿಂದ ಒತ್ತಡ ಜಾಸ್ತಿ ಆಗುತ್ತಿದೆ. ಅದಕ್ಕೀಗ ನಾನು ಪರಶುರಾಮನನ್ನು ಬಂಧಿಸಲೇಬೇಕು.
ಬೇಡ ಅರ್ಜುನ, ಬೇಡ. ಯಾರ ಒತ್ತಾಯಕ್ಕೆ ಹೋಗಿ ದುಡುಕಬೇಡ. ನನ್ನ ತಮ್ಮನು ನಿರಪರಾಧಿ. ಯಾರ ಕೊಟ್ಟ ಸುಳ್ಳು ಸಾಕ್ಷಿಗಳ ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ. ನ್ಯಾಯ, ಸತ್ಯ, ನೀತಿ ಎಂದು ಉಳಿದ ನಮ್ಮ ಮನೆತನ ನೋಡುವರ ಕಣ್ಣಿಗೆ ಅಪಹಾಸ್ಯವಾಗಿ ನಗುವಂತೆ ಮಾಡಬೇಡಪ್ಪ, ಮಾಡಬೇಡ. ನೀನು ನಮ್ಮ ಮನೆಯ ಬಂಧು ಅಲ್ಲ, ನಮ್ಮ ಪಾಲಿನ ಅಪ್ಪ ರಕ್ಷಕ ಎಂದು ಬೇಡಿಕೊಳ್ಳುತ್ತೇನೆ. ಈ ಅಪರಾಧದಿಂದ ಪಾರು ಮಾಡು ಅರ್ಜುನ, ಪಾರು ಮಾಡು.
ನೋಡಿ ಮಿಸ್ಟರ್ ಸತ್ಯ ದೇವರವರೇ, ನ್ಯಾಯಕ್ಕಾಗಿ ಸಿಡಿದೆದ್ದು ನಿಲ್ಲು ಎಂದು ಆಶೀರ್ವಾದ ಮಾಡಿದ ನೀವೇ ನಿಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ಕೇಳಿಕೊಳ್ಳುವುದು ಸರಿಯಲ್ಲ. ನಿಜವಾಗಲೂ ಈ ನಿನ್ನ ತಮ್ಮ, I mean ಈ ಪರಶುರಾಮ ನಿರಪರಾಧಿಯಾಗಿದ್ದರೆ ದೋಷ ಮುಕ್ತನಾಗಿ ಹೊರಬರುತ್ತಾನೆ, ಚಿಂತಿಸಬೇಡಿ.
ಅರ್ಜುನ, ನ್ಯಾಯ ಕಾಪಾಡುವ ನೀನೇ ನ್ಯಾಯ ಅನ್ಯಾಯವನ್ನು ಸರಾಸರಿಯಾಗಿ ವಿಚಾರಿಸದೆ ದುಡುಕುತ್ತಿರುವೆ. ಸತ್ಯ, ನ್ಯಾಯ, ನೀತಿ, ಧರ್ಮ, ನೀತಿಯ ಬಗ್ಗೆ ಆಲೋಚಿಸದೆ ದುಡುಕುತ್ತಿರುವುದು.
ಎಷ್ಟರ ಮಟ್ಟಿಗೆ ಸರಿ? ಆದರೆ ಕಾನೂನಿನ ಸೇವಕನಾಗಿ ಅನ್ಯಾಯದ ಹಾದಿಯನ್ನು ಪ್ರತಿಪಾದಿಸುತ್ತಿರುವೆ. ಆದರೆ ಇಂದಲ್ಲ ನಾಳೆ ನಿಮ್ಮ ಈ ಕಾನೂನಿಗೆ ಬಹಿಷ್ಕಾರ ಹಾಕುತ್ತದೆ ಎನ್ನುವುದನ್ನು ಮರೆಯಬೇಡ. ಅಣ್ಣ, ನೀನು ಚಿಂತಿಸದಿರಣ್ಣ. ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಕಳೆದುಕೊಳ್ಳದಿರಣ್ಣ. ನೀನೀಗ ಎಂತಹ ಮಹತ್ತರ ಘಟ್ಟದಲ್ಲಿರುವೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಲೆರೆದು ಸಾಕಿದ ಹಾವಿನಂತೆ ಈ ಅರ್ಜುನ ನಿನ್ನ ತಮ್ಮನ ಕೈಗೆ ಬೇಡಿ ಹಾಕಿದನಲ್ಲ ಎಂದು ಜಿಗುಪ್ಸೆಗೊಂಡು ನಿರ್ಜೀವ ಶವವಾಗಬೇಡ. ನ್ಯಾಯಾಲಯಗಳಿರುವುದು ನಿರಪರಾಧಿಗಳಿಗೆ ಶಿಕ್ಷೆ ಕೊಡುವುದಕ್ಕಲ್ಲ, ನಾ ದುಷ್ಟರಿಗೆ ಶಿಕ್ಷೆ ಆಗುತ್ತದೆ. ನನ್ನ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನೀನು ಚಿಂತಿಸದಿರನ್ನ. ನನಗೆ ಶಿಕ್ಷೆ ಕೊಡುವ ಕಾರ್ಗತ್ತಲೆಯ ಕೋಣೆಯಲ್ಲಿ ನಾನು ನ್ಯಾಯ ಹುಡುಕಿಕೊಂಡು ನಿನ್ನ ಮುಂದೆ ಬರುತ್ತೇನೆ. ನಡೆಯಿರಿ ಸರ್, ಹೋಗೋಣ.
ಅಯ್ಯೋ ವಿಧಿಯೇ, ಇದೇನು ನಿನ್ನ ವಿಚಿತ್ರ? ತಾಯಿ ಮಕ್ಕಳಂತ ನನ್ನ ಸಂಬಂಧಕ್ಕೆ ಹಾದರದ ಪಟ್ಟ ಹಚ್ಚಿತು ಈ ಮೂರ್ಖ ಸಮಾಜ. ಅಯ್ಯೋ ವಿಧಿಯೇ, ಈ ನನ್ನ ಕಣ್ಣಿನ ದಾರ ಕಂಡು ನಿನಗೆ ತೃಪ್ತಿ ಆಯಿತೆ? ನನಗೆ ಯಾಕೆ ಇಂಥ ಅಗ್ನಿ ಪರೀಕ್ಷೆಯನ್ನು ಕಂಡು ತಂದಿದ ದೇವ ಅನ್ನದಾನೇಶ್ವರ? ನನ್ನ ಹೆಂಡತಿ ಯಾವ ತಪ್ಪು ಮಾಡಿದಳೆಂದು ಅವಳಿಗೆ ಇಂಥ ಶಿಕ್ಷೆ? ಸುಶೀಲ, ನನ್ನ ತಮ್ಮನನ್ನ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಕ್ಕಿಂತ ಅಕ್ಕರಿಂದ ಸೊಟ್ಟು ಸಾಕಿಸಿ, ಈ ಯಾವ ಕಿತ್ತು ಬಾರದ ಸಾಕಿಸಿದ ಸಳಿದಳು. ಅಂತವನ ಸತ್ತ ಮೇಲೆ ಸಿಕ್ಕ ಬಹುಮಾನವಿದು. ವಿಧಿ ಗರುಗಾಳಿಯೇ ಬೀಸುತ್ತಿದೆ. ನನ್ನ ಹಣೆ ಬಾರದಲ್ಲಿ ವಿಧಿ ಬಿರುಗಾಳಿಯೇ ಬೀಸುತ್ತಿದೆ. ಸುಶೀಲಾ, ಸುಶೀಲಾ.
ಏನೈತಿ ಜೀವನದಾಗ, ಹೋಗುದೈತು ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತು ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಎಂತಿಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಎಂತಿಲ್ಲದ ಮನಿಯಾಗ.